ಈ ಸಿನಿಮಾ ಮಾಡ್ಬೇಕಾದ್ರೆ ಇದಕ್ಕೆ ಹಿಂದೆ ಅಪ್ಪು ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಅವ್ರಿಗೆ ಎಲ್ಲಿಲ್ಲದ ಹುಮ್ಮಸ್ಸು, ಎಲ್ಲಿಲ್ಲದ ಒಂದು ರೀತಿ ಉತ್ಸಾಹ ಅವ್ರಿಗೆ. ಹೊಸ ಕೆಲಸಗಳು, ಹೊಸ ಪ್ರಯತ್ನಗಳು ಮಾಡಿದಾಗ ಬಹಳ ಖುಷಿಯಿಂದ ಅವರು ಪ್ರೋತ್ಸಾಹ ಮಾಡ್ತಾಯಿದ್ರು. ಆಮೇಲೆ ನನ್ನ ಹೆಂಡತಿ, ಅವಳಿಗೆ ನಮ್ಮ ಚಿನ್ನು ಅಂದರೆ ಬಹಳ ಪ್ರೀತಿ. ಶುರು ಆದ ತಕ್ಷಣ ಅಲ್ಲಿ ಬಂದು ಅಳ್ತಾ ನಿಂತಿದ್ದ. ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದರೆ ನಾನೆಲ್ಲರೂ ಸಮಾಧಾನ ಮಾಡೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಸೊ ಆ ಶಕ್ತಿ ಬೇರೆ ಎಲ್ಲಿಂದನೂ ಅಲ್ಲ, ನಿಮ್ಮಿಂದನೇ ಬರ್ತಾ ಇರೋದು. ನೀವೆಲ್ಲ ತೋರ್ತಾ ಇರುವಂತಹ ಪ್ರೀತಿ ಆಗಲಿ, ಕಾಳಜಿ ಆಗಲಿ, ಇವೆಲ್ಲವೂ ಕೂಡ ಸಾಧ್ಯ ಮಾಡ್ತಾ ಇದೆ ನನಗೆಲ್ಲ ಕೆಲಸ ಮಾಡೋದಕ್ಕೆ. ಆಮೇಲೆ ನಾನು ನಮ್ಮ ಅಶ್ವಿನಿ ಅತ್ತಿಗೆಗೆ ಧನ್ಯವಾದಗಳನ್ನ ಹೇಳಬೇಕು. ನನ್ನ ಸಹೋದರ ಮುರಳಿಗೆ ನಾನು ಧನ್ಯವಾದಗಳನ್ನ ಹೇಳಬೇಕು. ಬಹಳ ಪ್ರೀತಿಯಿಂದ ಬಂದು ನಮಗೆ ಇದನ್ನು ಸಾಧ್ಯ ಮಾಡಿದ್ದಾರೆ. ಗ್ರೇ ಗೇಮ್ ಸಿನಿಮಾದ ಟ್ರೇಲರ್ ಲಾಂಚ್ ಟೀಸರ್ ನೋಡಿದಾಗ ಎಲ್ಲರೂ ಬಹಳ ಖುಷಿ ಪಟ್ಟಿದ್ರು, ಎಲ್ಲರೂ ಒಂದು ರೀತಿಲಿ ಬಹಳ ಪ್ರೋತ್ಸಾಹಕರವಾಗಿ ಮಾತಾಡಿದರು. ಹಾಡುಗಳು ಬಂದಾಗಲೂ ಕೂಡ ಅಷ್ಟೇ ಬಹಳ ಇಷ್ಟಪಟ್ಟರು. ಇವಾಗ ಟ್ರೈಲರ್ ನಾನು ಮೊದಲನೇ ಸಲ ನೋಡ್ತಿರೋದು. ಒಳ್ಳೇದಾಯ್ತು ಸರ್ ನನಗೆ ಇವತ್ತು ತೋರಿಸಿದ್ದೀನಿ ಟ್ರೈಲರು. ಯಾಕಂದರೆ ಎಲ್ಲರ ಜೊತೆ ನನಗೂ ಆ ಹುಮ್ಮಸ್ಸಿರುತ್ತೆ, ಏನೋ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ನಾನೊಬ್ಬ ಪ್ರೇಕ್ಷಕನಾಗಿ, ನಮ್ಮ ತಂದೆ ಹೇಳಿದ ಒಬ್ಬ ಪ್ರೇಕ್ಷಕನಾಗಿ ಕೂತ್ಕೊಂಡು ನೋಡೋಂಥ ಅವಕಾಶ ಸಿಗುತ್ತೆ. ನಾವು ನಮ್ಮ ಜೊತೆ ಕೆಲಸ ಮಾಡಿದಂಥ ಎಲ್ಲ ನಮ್ಮ ಸ್ನೇಹಿತರಿದ್ದಾರೆ. ಬಹಳ ಒಳ್ಳೆ ಕಲಾವಿದರ ಜೊತೆಗೆ ಕೆಲಸ ಮಾಡುವಂಥ ಅವಕಾಶ ನನಗೆ ಈ ಸಿನಿಮಾ ಮುಖಾಂತರ ಸಿಕ್ಕಿದೆ. ತಂತ್ರಜ್ಞರಿಂದ ಕಲ್ತಿದ್ದೀನಿ, ಕಲಾವಿದರಿಂದ ಕಲ್ತಿದ್ದೀನಿ, ನಮ್ಮ ನಿರ್ದೇಶಕರಿಂದ ಸಾಕಷ್ಟು ಕಲ್ತಿದ್ದೀನಿ. ಮಾಡಿರುವಂಥ ಪಾತ್ರ ನೋಡೋಕ್ಕೆ ಬಹಳ ಸರಳವಾಗಿ ಕಾಣುತ್ತೆ, ಆದರೆ ಅಷ್ಟು ಸರಳ ಆಗಿರಲಿಲ್ಲ. ಅದಕ್ಕೆ ಬೇಕಾದಂಥ ಕೆಲವು ತಯಾರಿಗಳಿದ್ವು. ಆ ತಯಾರಿಗಳನ್ನೆಲ್ಲ ನನಗೆ ಗಂಗಾಧರ್ ಸರ್ ತುಂಬಾ ನೀಟಾಗಿ ನನಗೆ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆನಂದ್ ಸರ್ ನಮ್ಮ ಸಿನಿಮಾದ ನಿರ್ಮಾಪಕರು. ಸಿನಿಮಾ ತಯಾರಿ ಮಾಡೋದಕ್ಕೆ ಬರೀ ಹಣ ಕೊಡೋದು ಮುಖ್ಯ ಅಲ್ಲ, ಎಷ್ಟು ಪ್ರಜ್ಞೆಯಿಂದ ಹಣನ ಕೊಟ್ಟು ನಾವು ಸಿನಿಮಾನ ಹೇಗೆ ಪೋಷಿಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೊ ಅದಕ್ಕೆ ನಾನು ಆನಂದ್ ಸರ್ಗೆ ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಧನ್ಯವಾದ ಹೇಳ್ತೀನಿ sir, thank you so much. ನಮ್ಮ ಸಿನಿಮಾದ ಎಲ್ಲ ತಂತ್ರಜ್ಞರು, ಅಂದರೆ ಸಿನಿಮಾಟೋಗ್ರಾಫರ್ ಆಗಿರ್ಬೋದು, ಮ್ಯೂಸಿಕ್ ಕಂಪೋಸರ್ ಆಗಿರ್ಬೋದು, ಕೊರಿಯೋಗ್ರಾಫರ್ ಆಗಿರ್ಬೋದು, ಎಲ್ಲರೂ ಕೂಡ ಈ ಸಿನಿಮಾಗೆ ಬಹಳ ಪ್ರಾಮಾಣಿಕವಾಗಿ, ಅಫ್ಕೋರ್ಸ್ ಎಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಇಷ್ಟಪಟ್ಟು ಕೆಲಸ ಮಾಡ್ತಾರೆ. ಆ ಸಾಲಲ್ಲಿ ನಾವು ಸೇರ್ಕೊಂಡಿದ್ದೀವಿ. ಇನ್ನೊಂದು ಪ್ರಾಮಾಣಿಕ ಪ್ರಯತ್ನ ಅಂತ ಹೇಳ್ಕೊಳ್ಳೋದ್ರಲ್ಲಿ ನನಗೆ ಬಹಳ ಹೆಮ್ಮೆ ಅಂತ ಅನಿಸುತ್ತೆ. ಈ ಪಾತ್ರ ನೋಡಿದಿರಿ, ಹಾಡು ನೋಡಿದಿರಿ, ಟ್ರೈಲರ್ ನೋಡಿದಿರಿ, ಸಿನಿಮಾ ಬಗ್ಗೆ ಸಾಕಷ್ಟು ನಿಮ್ಗೆ ಆಗಲೇ ಮಾಹಿತಿ ಸಿಕ್ಕಿದೆ. ಆದರೆ ಇನ್ನು ಹೆಚ್ಚು ಮಾತಾಡಬೇಕು ಅಂತೇಳಿ ನಾನು ಸಿನಿಮಾ ರಿಲೀಸ್ ಆಗಲಿ ಅಂತ ಕಾಯ್ತಿದ್ದೀನಿ. ಮೇ 10ನೇ ತಾರೀಕು. ಮೇ 10ನೇ ತಾರೀಕು ರಿಲೀಸ್ ಆದ ನಂತರ ಇನ್ನೂ ಹೆಚ್ಚು ಮಾತಾಡೋದಕ್ಕೆ ಸಿಗುತ್ತೆ. ಯಾಕಂದರೆ ಇವಾಗ ಒಂದು ಸಲ ಮಾತು ಶುರು ಮಾಡಿದ್ರೆ ನಾನು ಸುಮ್ಮನೆ ಮಾತಾಡ್ತಾನೆ ಇರ್ತೀನಿ, ಅದರಲ್ಲಿ ಅರ್ಧ ಭಾವನಾತ್ಮಕತೆಯೇ ಇರುತ್ತೆ. ಯಾಕಂದರೆ ನನ್ನ ಅಳಿಯ Jai ಮೊದಲನೇ ಸಲ ಸ್ಕ್ರೀನ್ ಮೇಲೆ ಬಂದಿದ್ದಾನೆ. ಆ ಸರ್ ಕಥೆ ಎಲ್ಲ ಹೇಳಿದಾಗ ಈ ಥರ ಇನ್ನೊಂದು ಪಾತ್ರ ಇದೆ ಅಂತ ಹೇಳಿದಾಗ ಯಾಕೆ ಈ ಥರ ಪ್ರಯತ್ನ ಮಾಡಬಾರ್ದು ನಾವು ಅನ್ನೋ ಒಂದು ಚರ್ಚೆ ಬಂದಾಗ ನಾವೆಲ್ಲರೂ ಕೂತ್ಕೊಂಡು ಫೈನಲಿ ಕನ್ಫರ್ಮ್ ಆದಮೇಲೆ ನಾನು ನಮ್ಮ Jai ಒಂದೇ ಒಂದು, ನಮ್ಮ ಚಿನ್ನಿಗೆ ಒಂದೇ ಒಂದು ಮಾತು ಹೇಳಿದ್ದು, ಏನು ತಲೆ ಕೆಡಿಸ್ಕೋಬೇಡ, ನಿರ್ದೇಶಕರು ಹೇಳ್ದಂಗೆ ಕೇಳ್ಬಿಡು, ಒಬ್ಬ ವಿದ್ಯಾರ್ಥಿ ಆಗಿದ್ಬಿಡು, ಅದು ಬಹಳ ದೊಡ್ಡ ಯಶಸ್ಸು ಪ್ರತಿಯೊಬ್ಬ ನಟನಿಗೂ ಅಂತ ಹೇಳಿದೆ. ಯಾಕಂದರೆ ಏನು ನಾನೇನೋ ಹೇಳ್ತಿರೋಂಥ ವಿಚಾರ ಅಲ್ಲ, ನನಗಿಂತ ಮುಂಚೆ ಬಂದಂಥ ನಮ್ಮ ಹಲವಾರು ಮೇರು ನಟರು, ನಮ್ಮ ಹಿರಿಯರು ಎಲ್ಲರೂ ಮಾಡಿರೋಂಥ ಕೆಲಸನ ನಾವು ಅನುಸರಿಸ್ತಾ ಇದ್ದೀವಿ. ಹಾಗಾಗಿ ಆ ಕೆಲಸ ಮಾಡೋಣ ಅಂತ ಹೇಳಿದೆ. ಆದರೆ ಅಷ್ಟನ್ನ ಆತ ಅಷ್ಟು ಬಹಳ ದೀರ್ಘವಾಗಿ ಮನಸ್ಸಲ್ಲಿ ಹಾಕೊಂಡು ಅಂಥ ಒಳ್ಳೆ ಕೆಲಸ ಮಾಡಿದಾನೆ. ಇವಾಗ ಆತನ ಡ್ಯಾನ್ಸ್ ಆಗಿರ್ಬೋದು, ಆತನ ಎಕ್ಸ್ಪ್ರೆಷನ್ ಆಗಿರ್ಬೋದು, ಆಮೇಲೆ ಅವನ ಧ್ವನಿ ಆಗಿರ್ಬೋದು, ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿದೆ. Chinu, all the best you. So I am very sure ಈ ಒಂದು ಕ್ಷಣ, ಇದುವರೆಗೂ ನಾವು ಸಿನಿಮಾ ಬಗ್ಗೆ ಮಾತಾಡಿದ್, ಇವಾಗ ನನ್ನ ಬಗ್ಗೆ ಒಂದೇ ಒಂದು ಮಾತು ಹೇಳಬೇಕು ಅಂತ ನಾನು ಇಷ್ಟಪಡ್ತೀನಿ. ನಿಜ, ನನ್ನ ಶ್ರೀಮತಿ ಸ್ಪಂದನ ಇದ್ದಿದ್ರೆ ಬಹಳ ಖುಷಿ ಪಟ್ಟಿರೋಳು, ಬಹಳ ಹೆಮ್ಮೆ ಪಟ್ಟಿರೋಳು. ಯಾಕಂದರೆ ಅವಳಿಗೇನೋ ವಿಶೇಷವಾದ ಪ್ರೀತಿ ಅವನ ಮೇಲೆ. ಆಮೇಲೆ ಈ ಸಿನಿಮಾ ಮಾಡ್ತಾ ಇದ್ದಾಗಲೂ ಕೂಡ ಯಾವಾಗಲೂ ಎಲ್ಲ ಸಿನಿಮಾ ಬಗ್ಗೆ ವಿಚಾರಿಸ್ತಾ ಇರಲಿಲ್ಲ, ಈ ಸಿನಿಮಾ ಬಗ್ಗೆ ಸ್ವಲ್ಪ ಹತ್ರದಿಂದ ವಿಚಾರಿಸ್ತಾ ಇದ್ಲು. ಸೊ ಹಾಗಾಗಿ ಆಕೆ ಪ್ರೀತಿ, ಆಕೆ ಆಶೀರ್ವಾದ ನಮ್ಮ ಮೇಲಿರುತ್ತೆ, ತಲೆ ಕೆಡಿಸ್ಕೋಬೇಡಿ. ಆ್ಯಂಡ್ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.